ಯೂಶಲಿ ನಾನು ಕವಿತೆಗಳನ್ನ ಬರಿತೀನಿ.
Surprise!
ಇವತ್ತು ಗಂಡನ ಮನೆಗೆ ಹೋಗ್ತೀನಿ ಅಂತ ಅಮ್ಮ ಕೊಟ್ಟಿರೋ ಕಾಸಿದೆ.
Who stopped you?
I love you, Mommy.
Wow!
Next, this is important.
ಏನಿದು?
ನನ್ನ degree college I D card,
Oh my God.
passport size photo. ಇದು ಚೆನ್ನಾಗಿಲ್ಲ ಫೋಟೋ, ಸೊ ಜಾಸ್ತಿ ಝೂಮ್ ಆಗಬೇಡಿ ಅಕ್ಕ.
ನೋ ವೇ, ಚಾನ್ಸೇ ಇಲ್ಲ.
ಒಂದು ಟಿಕೆಟ್ ಗೊತ್ತಿಲ್ಲ, Free bus ಅಲ್ಲ, ಕಾಸು ಕೊಡ್ತಾ ಇಲ್ಲ.
Free bus ticket.
ನನ್ನ ಮೇಲೆ ಆಣೆ ಇಟ್ಟಳು.
ಈಸಿ ಓಪನ್ ಮಾಡಿ. ಇದರಲ್ಲಿ ಮೆಟ್ರೋ ಕಾರ್ಡ್ ಇದೆ. ಇವತ್ತು ಗಂಡನ ಮನೆಗೆ ಹೋಗ್ತೀನಿ ಅಂತ ಅಮ್ಮ ಕೊಟ್ಟಿರೋ ಕಾಸಿದೆ. ಆಮೇಲೆ ಆಬ್ವಿಯಸ್ಲಿ ನನಗೆ ತುಂಬ ಇಂಪಾರ್ಟೆಂಟ್ ಟ್ಯಾಬ್ಲೆಟ್ ಇದೆ.
ಏನ್ ಟ್ಯಾಬ್ಲೆಟ್ ಅದು?
ಅದು ಕೇಳಬಾರ್ದು.
ನನಗೆ ದುಡ್ಡು ನನ್ಗಲ್ವಾ ಇದು?
ಹಾಂ, ಟೇಕ್ it.
Coin ಕೊಟ್ಟಿದ್ಯಲ್ಲ ತೇಜು, ಅಕ್ಕ ಅಕ್ಕ ಅಂತ.
ಇದು ನಿಮಗೆ ಅಕ್ಕ. ಈ ಚೈನ್ಸ್ ತುಂಬ ಇಂಪಾರ್ಟೆಂಟ್ಸ್. ಇಲ್ಲಿ ಎರಡು ನೋಟ್ಬುಕ್ಸ್ ಇದೆ. ಸೊ ಇದು ಬಂದು ಯೂಶಲಿ ನಾನು ಕವಿತೆಗಳನ್ನ ಬರಿತೀನಿ. ಸೊ ಅದು ಇದು ಒಂದು ಬುಕ್ ಸೊ ಇದು ಒಂದು ಬುಕ್ ಕಂಪ್ಲೀಟ್ ಆಯಿತು.
ಕವನಗಾರ್ತಿ.
ಇದು ಸೆಕೆಂಡ್ ಬುಕ್ ಸ್ಟಾರ್ಟ್ ಮಾಡಿದ್ದೀನಿ, ಪ್ರಾಸೆಸಿಂಗಲ್ಲಿದೆ. ಇದನ್ನು ಕಂಪ್ಲೀಟ್ ಮಾಡಿ.
ಒಂದ್ ನಿಮಿಷ ಇರಿ, ಏನಿದೆ ತೋರಿಸಿ ಒಂಚೂರು.
ಆ ಸೀಕ್ರೆಟ್ ಓಕೆ, ನಿಮಗೋಸ್ಕರ ಒಂದೇ ಒಂದು ತೋರಿಸ್ತೀನಿ ಬನ್ನಿ.
ಓಕೆ
ಹ್ಮ್ ಇದು
ನೋಡಿ ಗಾಯ್ಸ್, ಏನೇನೆಲ್ಲ ಕವನ ಬರ್ದಿದ್ದಾಳೆ ಇವಳು. ಮನಸ್ಸೆಂಬ ಮಂದಿರದಲ್ಲಿ ಕನಸೆಂಬ ಸಾಗರದ ನೆನಪೆಂಬ ಅಲೆಗಳಲ್ಲಿ ಚಿರಕಾಲ ಮಿನುಗುತ್ತಿರಲಿ ನಮ್ಮ ಈ ಪ್ರೀತಿ. ವಾ ವಾ ವಾ,
thank you. So ಇದಿಷ್ಟಿದೆ. ಮತ್ತು ಇದರೊಳಗೆ ಇವಾಗಷ್ಟೇ ಕುಮಾರ್ ಸರ್ ತಂದು ಕೊಟ್ಟಿದ್ದು ಡೈರಿ ಮಿಲ್ಕ್ ಚಾಕ್ಲೇಟ್ ಇದೆ. ತ್ರೀ ಡೇಸಿಂದ ಕೇಳಿ ಇವಾಗ ತಂದು ಕೊಟ್ಟರು. Thank you so much. So next, ಹಾಂ, this is important, jhumka set.
ಏನಿದು? Wow, Nice.
So I obsessed with jhumkas. So ಹಾಗಾಗಿ ಜುಮ್ಕಾ ಸೆಟ್ಸ್ ಇದರಲ್ಲಿ almost one five to six sets ಇದೆ. ಮಿಕ್ಕಿದ ಅಮ್ಮನ ಮನೇಲಿದೆ. ಇದು ಎಮರ್ಜೆನ್ಸಿಗೆ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ಇದು ಇದು ಆಫೀಸ್ I D card ಬ್ಯಾಗಲ್ಲೇ ಇದೆ. ಇದು ನನ್ನ degree college I D card, ಇದು ಕೂಡ ಬ್ಯಾಗಲ್ಲೇ ಇದೆ.
ಡಿಗ್ರಿದು ಇಟ್ಕೊಂಡು ಓಡಾಡ್ತಿದ್ದೀರಾ, ಆಫೀಸ್ ಇಟ್ಕೊಂಡು ಓಡಾಡ್ರಿ ಅಂದ್ರೆ.
ಮನೇಲಿ ಇಟ್ಟರೆ ಎಲ್ಲ ಬಂದು ನೋಡ್ತಾರೆ, ಇಮೇಜ್ ಡ್ಯಾಮೇಜ್ ಆಗುತ್ತೆ ಅಂತ ಹೇಳಿ ಇಲ್ಲಿಟ್ಟಿರೋದು, ಬ್ಯಾಗಲ್ಲೇ ಇದೆ. ಮತ್ತೆ ಇದು ನನ್ನ ಪಾಸ್ಪೋರ್ಟ್ ಸೈಜ್ ಫೋಟೋ. ಇದು ಚೆನ್ನಾಗಿಲ್ಲ ಫೋಟೋ, ಸೊ ಜಾಸ್ತಿ ಝೂಮ್ ಆಗಬೇಡಿ ಅಕ್ಕ.
ನೋ ವೇ, ಚಾನ್ಸೇ ಇಲ್ಲ.
ಸೊ ಅದಾದಮೇಲೆ ಆ ಪೆನ್ನು, ಅದಕ್ಕೆ ಹಾಕಿಲ್ಲ. ಮತ್ತು ಇದು ಯಾವೊಂದು ಟಿಕೆಟ್ ಗೊತ್ತಿಲ್ಲ, Free bus ಅಲ್ಲ, ಕಾಸು ಕೊಡ್ತಾ ಇಲ್ಲ.
Free bus ticket.
ನನ್ನ ಮೇಲೆ ಆಣೆ ಇಟ್ಟಳು.
ಸೊ.